ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಒಂದು ಸುಂದರವಾದ ಮನೆಯ ಮುಂದೆ ಅಥವಾ ದೇವರ ಆಲಯ ಅಂದರೆ ದೇವಾಲಯಗಳ ಮುಂದೆ ಸುಂದರವಾದ ರಂಗೋಲಿಗಳನ್ನು ಹಾಕಿರ್ತಾರೆ. ಆ ರಂಗೋಲಿಗಳನ್ನು ನೋಡಿದಾಗ ನಮ್ಮ ಮನಸ್ಸು ಎಷ್ಟೊಂದು ಸಂತೋಷ ಪಡತ್ತೆ, ಅಂದರೆ ಒಂದು ಖುಷಿಯ ಅನುಭವ ಆಗತ್ತೆ ನಮಗೆ. ಕಣ್ಣಿಗೂ ಹಿತವಾಗಿರುತ್ತೆ ಹಾಗೂ ನೋಡೋದ್ರಿಂದ ಮನಸ್ಸಿಗೂ ತುಂಬ ಸಂತೋಷ ಕೊಡುತ್ತೆ. ರಂಗೋಲಿ ಅನ್ನೋದು ಒಂದು ಕಲೆ. ಆ ರಂಗೋಲಿಗಳನ್ನು ಮನೆಯ ಮುಂದೆ, ದೇವಾಲಯಗಳ ಮುಂದೆ, ಮನೆಯ ದೇವರ ಕೋಣೆಯ ಮುಂದೆ ಪ್ರತಿಯೊಬ್ಬರೂ ಹಾಕೋದು ಸಾಮಾನ್ಯ. ಎಲ್ಲಿ ಬೇಕಂದ್ರಲ್ಲಿ ರಂಗೋಲಿ ಹಾಕೋಕ್ಕಾಗಲ್ಲ, ರಂಗೋಲಿ ಹಾಕುವಂತಹ ಸ್ಥಳಗಳೇ ಇರುತ್ತೆ. ಈ ಒಂದು ನಮ್ಮ ಜೀವನದಲ್ಲಿ ರಂಗೋಲಿ ಅನ್ನೋದು ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ ನೋಡಿ. ಹಬ್ಬ ಬಂತು ಅಂದರೆ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿ, ಒಂದು ಮನೆಯಲ್ಲಿ ಪೂಜೆ ಇದೆ ಅಂದರೆ ದೇವರ ಮುಂದೆ ವಿಧ ವಿಧವಾದ ರಂಗೋಲಿ, ಹಾಗೆ ದೇವಸ್ಥಾನಗಳ ಮುಂದೆ ತುಂಬ ರಸ್ತೆಯನ್ನು ಆಕ್ರಮಿಸುವಷ್ಟು ದೊಡ್ಡ ಸುಂದರವಾದ ರಂಗೋಲಿಗಳು. ಹೀಗೆ ಎಲ್ಲ ಕಡೆಯೂ ರಂಗೋಲಿಗಳನ್ನು ನಾವು ನೋಡ್ತಾ ಇರ್ತೀವಿ. ರಂಗೋಲಿಯನ್ನು ಹಾಕೋದ್ರಿಂದ ನಮ್ಮ ಮನಸ್ಸು ತುಂಬ ಶಾಂತಿಯನ್ನು ಹೊಂದತ್ತೆ, ಸಮಾಧಾನವನ್ನು ಹೊಂದತ್ತೆ. ಅದರ ಜೊತೆಯಲ್ಲಿ ಮನೆಯ ಮುಂದೆ ರಂಗೋಲಿ ಹಾಕೋದ್ರಿಂದ ನಿಮಗೆ ಋಣಾತ್ಮಕ ಶಕ್ತಿಗಳು ಹೊರ ಹೋಗಿ ಮನೆಯ ಒಳಗಡೆ ಧನಾತ್ಮಕ ಶಕ್ತಿ ಬಂದು ನೆಲೆಸತ್ತೆ ಅನ್ನೋದು ಒಂದು ವಾಡಿಕೆ. ಹಾಗೆ ನೀವು ರಂಗೋಲಿ ಹಾಕೋ ಮೊದಲು ಆ ಜಾಗವನ್ನು ಶುಭ್ರಗೊಳಿಸಿ, ಅಂದರೆ ನೀರು ಹಾಕಿ ಶುಭ್ರ ಮಾಡಿಕೊಂಡು ಮೊದಲು ಹೊಸ್ತಿಲಿಗೆ ನಾವು ಬರಿತೀವಿ, ಹೊಸ್ತಿಲನ್ನು ಬರಿತೀವಿ. ಹೊಸ್ತಿಲಿಗೆ ಮೊದಲನೇದಾಗಿ ನಾವು ಎಳೆಗಳನ್ನು ಅಂದರೆ ಲೈನ್ಗಳು ಅಂದರೆ ಎಳೆಗಳನ್ನು ಬರಿತೀವಿ. ಅದು ಬರೆಯೋದ್ರಿಂದ ಅದು ಏನು ಅರ್ಥ ಕೊಡುತ್ತೆ ಅಂದರೆ ನಿಮಗೆ ನಕಾರಾತ್ಮಕ ಶಕ್ತಿ ಅಂದರೆ ಋಣಾತ್ಮಕ ಶಕ್ತಿಗಳು ಮನೆಯಿಂದ ಹೊರ ಹೋಗಿ ಧನಾತ್ಮಕ ಶಕ್ತಿ ಮನೆ ಒಳಗೆ ಬರುತ್ತೆ. ಹಾಗೆ ರಂಗೋಲಿ ಹಾಕೋದ್ರಿಂದ ಲಕ್ಷ್ಮಿ ಮನೆ ಒಳಗಡೆ ನೆಲೆಸ್ತಾಳೆ ಅನ್ನೋದು ಒಂದು ನಂಬಿಕೆ. ವಿಧ ವಿಧವಾದ ರಂಗೋಲಿಗಳು, ವಿಧ ವಿಧವಾದ ಬಣ್ಣಗಳಿಂದ ನಾವು ರಂಗೋಲಿಗಳನ್ನು ಮಾಡ್ತೀವಿ. ಅದು ರಂಗೋಲಿ ಬಿಡಿಸೋವಾಗ ಏನಾಗತ್ತೆ ಹೇಳಿ, ನಾವು ಪುಡಿಯನ್ನು ಬಳಸಿ ರಂಗೋಲಿ ಬಿಡಿಸಿದಾಗ ಈ ಎರಡು ಬೆರಳುಗಳು ಅಂದರೆ ಹೆಬ್ಬೆರಳು, ತೋರು ಬೆರಳು, ಎರಡು ಬೆರಳು ಜಾಸ್ತಿ ಕೆಲಸ ಮಾಡುತ್ತೆ. ಹೀಗೆ ರಂಗೋಲಿ ಬಿಡ್ತೀವಲ್ಲ, ಅದರಿಂದ ಜಾಸ್ತಿ ಕೆಲಸ ಮಾಡೋದ್ರಿಂದ ನಮ್ಮ ಆಕ್ಯುಪ್ರೆಷರ್ ಅದರಿಂದ ಉಂಟಾಗಿ ನಮ್ಮ ಆರೋಗ್ಯವನ್ನು ಸುಧಾರಿಸತ್ತಂತೆ. ಹಾಗೆ ಆ ಮುದ್ರೆ, ನಾವು ಹೀಗೆ ಬಿಡೋ ಮುದ್ರೆ ಜ್ಞಾನ ಮುದ್ರೆ ಆಗಿರೋದ್ರಿಂದ ಅದು ನಮ್ಮ ಆರೋಗ್ಯಕ್ಕೆ, ಮಾನಸಿಕ ಒಂದು ಸಮತೋಲನಕ್ಕೆ ತುಂಬ ಸಹಾಯ ಮಾಡುತ್ತಂತೆ. ರಂಗೋಲಿಯನ್ನು ವಿಧ ವಿಧವಾಗಿ ಬಿಡಿಸ್ಬೋದು. ಚುಕ್ಕಿ ರಂಗೋಲಿ ಇರ್ಬೋದು ಅಥವಾ ಎಳೆ ರಂಗೋಲಿ ಇರ್ಬೋದು. ಈ ಥರ ಯಾವ ರೀತಿಯಲ್ಲಿ ಬೇಕಾದರೂ ರಂಗೋಲಿಯನ್ನು ನಾವು ಮನೆ ಮುಂದೆ ಅಥವಾ ದೇವರ ಮುಂದೆ ಬಿಡಿಸಬೋದು. ಅದಕ್ಕೂ ಕೆಲವು ಕ್ರಮಗಳಿವೆ ರಂಗೋಲಿ ಬಿಡಿಸೋಕ್ಕೂ. ಅಶುಭ ಅಥವಾ ಮನೆಯಲ್ಲಿ ಸೂತಕ ಆ ಥರ ಎಲ್ಲ ಇದ್ದಾಗ ರಂಗೋಲಿಯನ್ನು ಹಾಕೋ ಹಾಗಿಲ್ವಂತೆ.
ಹಬ್ಬ ಹರಿದಿನಗಳಲ್ಲಿ ರಂಗೋಲಿ ಮನೆ ಮುಂದೆ, ದೇವರ ಮುಂದೆ ಹಾಕಲೇಬೇಕು ಅನ್ನೋದು ಒಂದು ಹಳೆಯ ಕಾಲದಿಂದ ಬಂದಿರುವಂತಹ ಒಂದು ಸಂಪ್ರದಾಯ. ಹಾಗೆ ನನಗೊಬ್ಬರು ತಿಳಿದವರು ಹೇಳಿದ ಪ್ರಕಾರ ಮನೆಯ ಮುಂದೆ ರಂಗೋಲಿ ಹಾಕೋದು ಅದು ಎಷ್ಟರ ಮಟ್ಟಿಗೆ ಸತ್ಯ ಅಥವಾ ಅದಕ್ಕೆ ವೈಜ್ಞಾನಿಕ ಕಾರಣ ಇದೆಯಾ ನನಗೆ ಗೊತ್ತಿಲ್ಲ. ನನಗೊಬ್ಬರು ಗೊತ್ತಿರುವವರು, ಅಂದರೆ ತಿಳಿದವರು, ವಯಸ್ಸಾದವರೊಬ್ಬರು ಹೇಳಿರೋ ಪ್ರಕಾರ ಹಿಂದಿನ ಕಾಲದಿಂದನೂ ಪ್ರಾತಃ ಕಾಲದಲ್ಲಿ ಅಂದರೆ ತುಂಬ ಬೆಳಗ್ಗೆ ರಂಗೋಲಿ ಹಾಕ್ತಾರೆ. ಆ ರಂಗೋಲಿ ಹಾಕೋದ್ರ ಮಹತ್ವ ಏನು ಅಂದರೆ, ಮನೆಯ ಗಂಡಸು ಹೊರಗೆ ದುಡಿಯಕ್ಕೆ ಹೋಗ್ತಾನೆ, ಅವನು ಹೋಗೋ ಮೊದಲು ರಂಗೋಲಿ ಹಾಕಿ ಅವನು ಸುರಕ್ಷಿತವಾಗಿ ವಾಪಸ್ ಮನೆ ಸೇರಬೇಕು, ಮನೆಗೆ ಬರಬೇಕು ಅನ್ನೋದೊಂದು ಮುಖ್ಯವಾದ ಉದ್ದೇಶ ಅಂತ ನನಗೆ ಒಬ್ಬರು ತಿಳಿದವರು ಹೇಳ್ತಾ ಇದ್ರು. ಅದೆಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ನನಗೂ ಗೊತ್ತಿಲ್ಲ, ಇರಬಹುದು, ನಾನು ಕೇಳಿರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ರಂಗೋಲಿಗಳನ್ನು ನೀವು ಯಾವ ಥರ ಬೇಕಾದರೂ ಬಿಡಿಸ್ಬೋದು ಅಥವಾ ಯಾವುದ್ರಲ್ಲಿ ಬೇಕಾದರೂ ಬಿಡಿಸ್ಬೋದು. ರಂಗೋಲಿ ಪುಡಿ ಸಿಗತ್ತೆ, ರಂಗೋಲಿ ಪುಡಿಗಳಲ್ಲಿ ಬಿಡಿಸ್ಬೋದು, ಬಣ್ಣ ಬಣ್ಣದ ಪುಡಿಗಳು ಸಿಗತ್ತೆ. ಆ ಬಣ್ಣಗಳನ್ನು ಹಾಕಿ ಅದರ ಸೌಂದರ್ಯವನ್ನು ಇನ್ನೂ ನೀವು ಜಾಸ್ತಿ ಮಾಡ್ಬೋದು. ಹಾಗೆ ಅಕ್ಕಿ ಹಿಟ್ಟಲ್ಲೂ ಕೆಲವರು, ಒಣ ಅಕ್ಕಿ ಹಿಟ್ಟಲ್ಲೂ ಕೆಲವರು ಬಿಡಿಸ್ತಾರೆ. ಅದೇ ರೀತಿ ನನಗೆ 28 ವರ್ಷದ ಹಿಂದೆ ನನ್ನ ಪಕ್ಕದ ಮನೆಯ ಒಬ್ಬರು ಗೆಳತಿ, ಅಂದರೆ ನಾವು ತುಂಬ ಒಡನಾಟದಲ್ಲಿದ್ವಿ. ಅವರು ಯಾವಾಗಲೂ ಹಬ್ಬ ಬಂತು ಅಂದರೆ ನಾವು ರಂಗೋಲಿ ಪುಡಿಯಲ್ಲಿ ರಂಗೋಲಿ ಬಿಡಿಸ್ತಾ ಇದ್ವಿ ಅಥವಾ ಚಾಕಲ್ಲಿ ಬಿಡಿಸ್ತಾ ಇದ್ವಿ, ಚಾಕ್ ಪೀಸಲ್ಲಿ. ಆಗ ನಮಗೆ ಇದು ಗೊತ್ತಿರಲಿಲ್ಲ. ಅವರು ಯಾವಾಗಲೂ ಈ ಅಕ್ಕಿಯನ್ನು ನೆನೆಸಿ ರುಬ್ಬಿ ಆ ಹಿಟ್ಟು ಬರುತ್ತಲ್ಲ, ನಾವು ನೀರು ದೋಸೆಗೆಲ್ಲ ಬಳಸ್ತೀವಿ, ಆ ಥರ ಹಿಟ್ಟಲ್ಲಿ ಯಾವಾಗಲೂ ರಂಗೋಲಿ ಹಾಕೋರು. ನಾನು ಅದನ್ನು ನೋಡಿ ಅವರನ್ನು ಇದು ಯಾವುದ್ರಲ್ಲಿ ಮಾಡಿದ್ದೀರಾ ನೀವು ಅಂತ ಕೇಳ್ತಾ ಇದ್ವಿ. ಆಗ ಅವ್ರು ಹೇಳ್ತಾ ಇದ್ರು, ನಮ್ಮ ಕಡೆ ನಾವು ಈ ಥರ ಅಕ್ಕಿ ರುಬ್ಬಿ ಆ ಹಿಟ್ಟಲ್ಲಿ ಮಾಡ್ತೀವಿ ಅಂತ. ಆಮೇಲೆ ನನಗೂ ಗೊತ್ತಾಯಿತು, ನಾನು ಅದನ್ನು ಮಾಡೋಕ್ಕೆ ಶುರು ಮಾಡಿದೆ. ಅದು ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮಗೆ ಒಂದು ಹಬ್ಬದ ದಿವಸ ಹಾಕಿದ್ರೆ ಒಂದು ವಾರ ತನಕನೂ ಆ ರಂಗೋಲಿ ಹಾಗೇ ಇರುತ್ತೆ, ತುಂಬ ಸುಂದರವಾಗಿರುತ್ತೆ. ಅದಕ್ಕಾಗಿ ನಾನು ಆ ಥರವಾಗಿಯೇ ರಂಗೋಲಿಯನ್ನು ಮಾಡ್ತೀನಿ. ನಮ್ಮ ಕಡೆ ಉಡುಪಿ ಕಡೆ ನಾವು ಯಾವತ್ತೂ ಅದನ್ನು ನೋಡಿರಲಿಲ್ಲ, ಆ ಥರ ಅಕ್ಕಿ ರುಬ್ಬಿ ಅದರಲ್ಲಿ ರಂಗೋಲಿ ಮಾಡೋದನ್ನು ನಾವು ನೋಡಿಲ್ಲ. ನಮ್ಮ ಕಡೆ ಶೇಡಿ ಅಂತ ಬರುತ್ತೆ, ಅದರಲ್ಲಿ ಹೊಸ್ತಲು ಬರೀತಾರೆ, ಅದರಲ್ಲೇ ಸಣ್ಣ ರಂಗೋಲಿಗಳನ್ನು ಮಾಡ್ತಾರೆ, ಅದರಲ್ಲೇ ದೊಡ್ಡದಾದ ರಂಗೋಲಿಗಳನ್ನು ಮಾಡ್ತಾರೆ. ಆದರೆ ಇದು ನಾನು 28 ವರ್ಷದ ಹಿಂದೆ ಮೊದಲು ಅವರನ್ನು ನೋಡಿ ನಾನು ಕಲ್ತಿದ್ದು ಆ ರಂಗೋಲಿ ಮಾಡೋಕ್ಕೆ. ನಾವು ನಮ್ಮ ಕಡೆ ಇಲ್ಲದೇ ಇರೋ ಕಾರಣ ಅದು ನಮ್ಗೆ ಗೊತ್ತಿಲ್ಲದೆ ಇರುವಂಥ ವಿಷಯ ಅವರಿಂದ ತಿಳಿದು ನಾನು ಅದನ್ನು ಮಾಡ್ತಾ ಇದ್ದೀನಿ ಆ ರಂಗೋಲಿಯನ್ನು. ಅದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮಾಡಿ ಸುಂದರವಾಗಿ ಬರುತ್ತೆ. ನಿಮಗೆ ಯಾವ ರೀತಿಯಲ್ಲೂ ನೀವು ಮಾಡ್ಕೋಬೋದು ಅದನ್ನು. ನಿಮ್ಗೆ ಅದನ್ನು ಹೇಳಿ ತೋರಿಸ್ತಾ ಇದ್ದೀನಿ. ಅಕ್ಕಿಯನ್ನು ನೆನೆಸಿ ರುಬ್ಬಿ ಇಟ್ಕೊಂಡಿರ್ತೀವಿ. ನೀವು ಈ ಬ್ರಷಲ್ಲೂ ಮಾಡ್ಬೋದು, ಬಡ್ಡಲ್ಲೂ ಮಾಡ್ಬೋದು, ಅಥವಾ ಬಟ್ಟೆಯನ್ನು ಇದರಲ್ಲಿ ನೆನೆಸ್ಬಿಟ್ಟು ಬಟ್ಟೆನಲ್ಲೂ ಮಾಡ್ಬೋದು. ನಾನು ಬ್ರಷಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಈಗ. ಈ ಥರ ಬ್ರಷಲ್ಲಿ ಈ ಥರ ನೀರು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಥರ ಬ್ರಷಲ್ಲಿ ತಗೊಂಡು ನೀವು ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಅದು.
ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು, ಎಳೆ ರಂಗೋಲಿಗಳನ್ನು ಮಾಡ್ಕೋಬೋದು. ನಿಮಗೆ ಒಂದು ವಾರ ಆದ್ರೂ ಅದು ಪೇಂಟಲ್ಲಿ ಮಾಡಿರೋ ಥರ ನೀಟಾಗಿ ಇರುತ್ತೆ. ಈ ಥರ ನೀವು ಎಷ್ಟು ದೊಡ್ಡ ರಂಗೋಲಿಗಳನ್ನು ಬೇಕಾದರೆ ಮಾಡ್ಬೋದು. ಇದು ಒಣಗಿದಾಗ ನಿಮಗೆ ಬೆಳ್ಳಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಬಟ್ಟೆಯನ್ನು ಉಪಯೋಗಿಸಿ, ನೀವು ತೆಳ್ಳಗಿನ ಕಾಟನ್ ಬಟ್ಟೆಯನ್ನು ಉಪಯೋಗಿಸಿ ಅದನ್ನು ಈ ಥರ ಬೆರಳಲ್ಲಿ ಹಿಡ್ಕೊಂಡು ರಂಗೋಲಿ ಮಾಡ್ಬೋದು. ಆದರೆ ಸ್ವಲ್ಪ ದಪ್ಪ ಬರುತ್ತೆ, ನಿಮಗೆ ತುಂಬ ಸಣ್ಣ ಎಳೆಗಳನ್ನು ಬಿಡಿಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಥರನೂ ಮಾಡ್ಬೋದು. ಪ್ರಾಕ್ಟೀಸ್ ಆದರೆ ಸ್ವಲ್ಪ ಚೆನ್ನಾಗಿ ಮಾಡೋಕ್ಕಾಗತ್ತೆ. ನಾವು ಜಾಸ್ತಿ ಬ್ರಷನ್ನು ಉಪಯೋಗಿಸ್ತೀವಲ್ಲ. ಅಭ್ಯಾಸ ಆದರೆ ಈ ರೀತಿ ವೇಷ್ಟಿ, ಈ ಪಂಚೆಗಳ ಬಟ್ಟೆಗಳಲ್ಲೂ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ.
ಹಿಂದೂ ಸಂಪ್ರದಾಯದಲ್ಲಿ ರಂಗೋಲಿಗೆ ಪ್ರಮುಖ ಸ್ಥಾನವಿದೆ. ಅಂದರೆ ಎಲ್ಲ ಶುಭ ಕಾರ್ಯಗಳಲ್ಲೂ ಅಥವಾ ಯಾವುದೇ ಒಂದು ಸಮಾರಂಭಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ಎಲ್ಲ ಸಮಯದಲ್ಲೂ ರಂಗೋಲಿಯನ್ನು ಬಿಡಿಸೇ ಬಿಡಿಸ್ತಾರೆ. ರಂಗೋಲಿಯನ್ನು ಹೇಗೆ ಬಿಡಿಸಬೇಕು, ಎಲ್ಲಿ ಬಿಡಿಸಬೇಕು ಅನ್ನೋದು ಒಂದು ಕ್ರಮ ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಅದೇ ರೀತಿ ಅನಾದಿ ಕಾಲದಿಂದನೂ ಮನೆ ಮುಂದೆ ಬೆಳಗ್ಗಿನ ಹೊತ್ತು ಅಂದರೆ ಪ್ರಾತಃ ಕಾಲದಲ್ಲೇ ರಂಗೋಲಿ ಬಿಡಿಸುವ ಪದ್ಧತಿ ನಡ್ಕೊಂಡೇ ಬಂದಿದೆ. ರಂಗೋಲಿ ಬಿಡಿಸೋದ್ರಿಂದ ದೇವತೆಗಳನ್ನು ಆಹ್ವಾನ ಮಾಡಿದ ಹಾಗೆ, ಹಾಗೆ ಲಕ್ಷ್ಮಿಯನ್ನು ಮನೆಯಲ್ಲಿ ನೆಲೆಗೊಳ್ಳುವಂತೆ ಮಾಡಿದ ಹಾಗೆ ಅನ್ನೋ ಒಂದು ಪ್ರತೀತಿಯೂ ಇದೆ. ಅದೇ ರೀತಿ ರಂಗೋಲಿಗಳನ್ನು ನೀವು ಯಾವ ರೀತಿಯಲ್ಲಿ ಬಿಡಿಸಿನೂ ಅದಕ್ಕೆ ಚಿತ್ತಾರ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಿಡಿಸಿ, ಬಣ್ಣ ಬಣ್ಣದ ಬಣ್ಣಗಳನ್ನು ಬಳಸಿ ರಂಗೋಲಿಗಳನ್ನು ಬಿಡಿಸ್ಬೋದು. ಅಥವಾ ಬರೇ ರಂಗೋಲಿ ಹುಡಿಯಲ್ಲಿ ಅಥವಾ ರಂಗೋಲಿಗಳನ್ನು ಯಾವ ರೀತಿ ನಮ್ಮ ಇಷ್ಟದ ಪ್ರಕಾರ ರಂಗೋಲಿಗಳನ್ನು ಮನೆ ಮುಂದೆ ಪ್ರತಿದಿನ ಮನೆ ಮುಂದೆ ಬಿಡಿಸುವುದರಿಂದ ಅದೊಂದು ಒಳ್ಳೆಯ ಅಭ್ಯಾಸ, ಒಳ್ಳೆಯದಾಗತ್ತೆ ಅನ್ನುವ ನಂಬಿಕೆ. ಹೇಗೆ ರಂಗೋಲಿ ಬಣ್ಣ ಬಣ್ಣದಿಂದ ಕೂಡಿರುತ್ತೋ ಹಾಗೆ ನಮ್ಮೆಲ್ಲರ ಜೀವನನೂ ರಂಗೋಲಿಯ ಥರ ಬಣ್ಣ ಬಣ್ಣದಿಂದ ತುಂಬಿ, ಬಣ್ಣ ಅಂದರೆ ಅನೇಕ ವಿಧವಾದ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಇವೆಲ್ಲ ನಮ್ಮ ಜೀವನದ ಬಣ್ಣಗಳಾಗಿ ಪರಿವರ್ತನೆಗೊಂಡು ಎಲ್ಲರ ಬಾಳು ಚೆನ್ನಾಗಿರಲಿ, ರಂಗೋಲಿಯಂತೆ ಎಲ್ಲನೂ ಬಣ್ಣ ಬಣ್ಣವಾಗಿ ಚಿತ್ತಾರದಂತೆ ಇರಲಿ, ಮೂಡಿ ಬರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನು ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.